Tumakuru Lok Sabha ಅಖಾಡ ಯಾವ ರೀತಿ ಇದೆ, ಯಾರು ಗೆಲ್ಬಹುದು, ಯಾರು ನಿಲ್ತಾರೆ? ಫಸ್ಟ್ ಆಫ್ ಆಲ್ ಯಾರು ನಿಲ್ತಾರೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಇನ್ನು ಯಾರು ಗೆಲ್ಲಬಹುದು ಅನ್ನುವಂತಹ ಪ್ರಶ್ನೆಗಳು ಅದ್ರ ಮುಂದಿನ ನಂತರದಲ್ಲಿ ಬರುವಂತದ್ದು. ಹಾಗಿದ್ರೆ ಅಲ್ಲಿನ ಜನರ ನಾಡಿ ಮಿಡಿತ ಹೇಗಿದೆ, ಅಲ್ಲಿನ ಜನ ಯಾರ ಪರ ಒಲವನ್ನ ತೋರಿಸ್ತಾ ಇದ್ದಾರೆ, ಇದೆಲ್ಲವನ್ನ ಕೂಡ ಕಂಪ್ಲೀಟ್ ಆಗಿ ತಿಳಿಸೋದಕ್ಕೆ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡೋದಕ್ಕೆ ನಮ್ಮ ಆಂಕರ್ ದಿವ್ಯಾ ವಸಂತ ತುಮಕೂರಿನಲ್ಲೇ ಇದ್ದಾರೆ. ಸದ್ಯ ಅವರನ್ನ ಕೂಡ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತಾ ಇದ್ದೀನಿ. ದಿವ್ಯಾ ವಸಂತ, ಸದ್ಯ ಅಲ್ಲಿನ ಜನರ ನಾಡಿ ಮಿಡಿತ ಏನು? ಬೆಳಬೆಳಗ್ಗೆ ತುಮಕೂರಿನಲ್ಲಿದ್ದೀರಿ, ಹೇಗ್ ಅನಿಸ್ತಾ ಇದೆ, ಅಲ್ಲಿನ ಜನರು ಏನ್ ಹೇಳ್ತಾ ಇದ್ದಾರೆ ಲೋಕಸಭೆ ಎಲೆಕ್ಷನ್ ಬಗ್ಗೆ ಅಂತ?
Hi Likhitha, good morning. ಹಂಗೆ ಯಾರೆಲ್ಲ ನಮ್ಮ BTV ಅನ್ನ ನೋಡ್ತಿದ್ದೀರಾ ಅವ್ರಿಗೂ ಕೂಡ ಗುಡ್ ಮಾರ್ನಿಂಗ್. ನಾನಿವತ್ತು ಕಲ್ಪತರು ನಾಡು ಸಿದ್ಧರ ಬೀಡು ತುಮಕೂರ್ನಲ್ಲಿದ್ದೀನಿ. ತುಮಕೂರು ಅಂದ ತಕ್ಷಣ ಇಲ್ಲಿ ಜಾತಿ ರಾಜಕೀಯ ನಡೆಯುತ್ತೆ, ನೀರಿಗೋಸ್ಕರ ರಾಜಕೀಯ ನಡೆಯುತ್ತೆ, ಪಕ್ಷಕ್ಕಾಗೂ ಕೂಡ ರಾಜಕೀಯ ನಡೆಯುತ್ತೆ. ಸೊ ಇವತ್ತು ಇಲ್ಲಿ ನಾನು MP election ಅನ್ನ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಿದ್ದೀನಿ. ಹಾಗೆ ನಾನಿವಾಗ ಪ್ರೆಸೆಂಟ್ ಇರುವಂತದ್ದು ನಾಗಸಂದ್ರದಲ್ಲಿ. ಎಸ್, ನೀವ್ ಈ ಕಡೆ ನೋಡ್ಬೋದು ಕ್ಯಾತಸಂದ್ರದಲ್ಲಿ, ನನ್ನ ಕಡೆ ಈ ಕಡೆ ಕ್ಯಾತಸಂದ್ರ ಈ ನಮ್ಮ ಸಿದ್ಧರ ಪುಣ್ಯಕ್ಷೇತ್ರ ಇದೆ. ಸಿದ್ಲಿಂಗ ನಮ್ಮ ಪುಣ್ಯಕ್ಷೇತ್ರ ಈ ಕಡೆಯಿಂದ ಶುರುವಾಗುತ್ತೆ ಕ್ಯಾತ್ರಸಂದ್ರದಲ್ಲಿ. ಹಾಗೆ ಫೇಮಸ್ ಆದಂತ ಹೋಟ್ಲುಗಳು ಕೂಡ ಇಲ್ಲೇ ಇರುವಂತದ್ದು. ಪವಿತ್ರ ಹೋಟೆಲ್ ಆಗಿರ್ಬೋದು, ಹಾಗೆ ರವಿ ದರ್ಶನ್ ಹೋಟೆಲ್ ಆಗಿರ್ಬೋದು. ಈ ಹೋಟೆಲ್ನ ವಿಶೇಷತೆ ಏನಂದ್ರೆ ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಇಲ್ಲಿ ಬಂದು ಟಿಫನ್ ಅನ್ನ ಮಾಡ್ತಿದ್ರು. ಸೊ ಇಲ್ಲಿಂದ ನಾನು ಶುರು ಮಾಡ್ತಿದ್ದೀನಿ ನನ್ನ ಗ್ರೌಂಡ್ ರಿಪೋರ್ಟ್ ಅನ್ನ, MP election ground report ಅನ್ನ. ಸೊ ಹಾಗೆ ತುಮಕೂರು ಒಂದೊಂದು ಸಲಿಗೆ ಒಂದೊಂದು ಪಕ್ಷಗಳು ಬರ್ತಾ ಇರುತ್ತೆ, ಇಂಥ ಪಕ್ಷಗಳೇ ಬರುತ್ತೆ, ಇಂಥವರೇ ಬರ್ತಾರೆ ಅಂತ ಹೇಳಕ್ಕಾಗಲ್ಲ. ಬಟ್ ಈ ಸಲ MP election ಅಂತೂ ತುಂಬಾ ಹೈಪ್ ಆಗಿದೆ, ಒಂದು ಹೈ ವೋಲ್ಟೇಜ್ ಅಂತಾನೆ ಹೇಳ್ಬೋದು. ಸೊ ಅದಕ್ಕೆ ತುಮಕೂರು ಕೂಡ ಕಾರಣ. ಯಾಕಂದ್ರೆ ಕಳೆದ ಬಾರಿ ನಮ್ಮ ದೇವೇಗೌಡರು ನಿಂತು ಸೋತಂತಹ ಊರು ನಮ್ಮ ತುಮಕೂರು. ಸೊ ದೇವೇಗೌಡ್ರೇ ಸೋತಿದ್ದಾರೆ. ಈ ಸತಿ ಮೈತ್ರಿ ಆಗಿರೋದ್ರಿಂದ ಈ ಕಡೆ ಬಿಜೆಪಿ ಜೆಡಿಎಸ್ಗೆ ಒಲವಿದ್ಯಾ ಅಥವಾ ಈ ಕಡೆ ಕಾಂಗ್ರೆಸ್ ಮೇಲೆ ಒಲವಿದ್ಯಾ ಅಂತ ಹೇಳಿ ಕೇಳಿ ತಿಳ್ಕೊಳ್ಳೋಣ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ.
ಹೇಗಿದ್ದೀರಾ ಸರ್? ವ್ಯಾಪಾರ ಜೋರ?
ನಡೀತಾ ಇದೆ, ಪರವಾಗಿಲ್ಲ. ಫ್ಲೈಓವರ್ ಆದ್ರಿಂದ ಸ್ವಲ್ಪ ವ್ಯಾಪಾರ ಕಮ್ಮಿ ಇದೆ, ಪಾರ್ಕಿಂಗ್ ಸ್ವಲ್ಪ ಸಮಸ್ಯೆ ಆಗಿದೆ.
ಹೇಳಿ ನೋಡಿ, ಗೌರ್ಮೆಂಟ್ ಅವ್ರು ಏನೇನೋ ಮಾಡ್ತಾರಲ್ಲ.
ಎಲ್ಲ ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ಇನ್ನೂ ಫಾಸ್ಟಾಗಿ ನಡೆದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಸಾರ್ವಜನಿಕರು ಬಹಳ ಅನುಕೂಲ ಆಗುತ್ತೆ.
ಸೊ ನಮ್ಮ ಹೋಟೆಲ್ ನ ಮಾಲೀಕರು, ಸೊ ಇಲ್ಲಿ ಅಣ್ಣವರೆಲ್ಲ ಬಂದು ಊಟ ಮಾಡ್ತಿದ್ರಂತಲ್ಲ ಸರ್?
ಹೌದೌದು, ಬಹಳ ಪುರಾತನ ಕಾಲದಿಂದ ನಾವು ಹೋಟ್ಲ್ ವ್ಯಾಪಾರ ಮಾಡ್ತಾ ಇದ್ದೀವಿ. ಮುಂಚೆ ನಾವು ಚಿಕ್ಕವರಿದ್ದಲ್ಲೂ ಅಣ್ಣವರೆಲ್ಲ ಬಂದು ಇಲ್ಲಿ ಅವರು ತಮ್ಮ ಉಪಹಾರನ ಮುಗಿಸ್ಕೊಂಡು ಹೋಗ್ತಿದ್ರು ಅಂತ ಕೇಳ್ಪಟ್ಟಿದ್ದೆ. ಆದರೆ ಶಿವಣ್ಣವ್ರು ನಮ್ಮ ಹೋಟ್ಲ್ ಒಂದು 2-3 ಸಲ ಬಂದಿದ್ದಾರೆ. ಆದರೆ ಒಂದೆರಡು ಸಲ ವಿಸಿಟ್ ಕೊಟ್ಟಿದ್ದಾರೆ. ಸಾರ್ವಜನಿಕರ ಮಾಬಿಂದ ಅವರು ಬರೀ ಪಾರ್ಸೆಲ್ಸ್ನ ತೊಗೊಂಡು ಹೋಗ್ತಾರೆ. ಇಲ್ಲಿ ನಿಲ್ಲೋದು ಸ್ವಲ್ಪ ಕಷ್ಟ. ಆದ್ರಿಂದ ಈ ತರ ನಡೀತಾ ಇದೆ hotel.
All the best sir, ಇನ್ನು ಹಿಂಗೆ ಬೆಳೀಲಿ ನಿಮ್ಮ hotel. Sir, MP election Tumakuru ಅಂತ ಬಂದ್ರೆ ಒಂದು ಹೈ ವೋಲ್ಟೇಜ್ ಇರುವಂತ ಒಂದು ಕ್ಷೇತ್ರ. ಸೊ ಇಲ್ಲಿ ಲಾಸ್ಟ್ ಟೈಮ್ ದೇವೇಗೌಡರು ನಿಂತು ಸೋತಿದ್ರು. ಈಗ ಬಿಜೆಪಿ ಮತ್ತೆ ಕಾಂಗ್ರೆಸ್ ಮೈತ್ರಿ ಆಗ್ಬಿಟ್ಟಿದೆ. ಬಿಜೆಪಿ ಮತ್ತೆ ಜೆಡಿಎಸ್ ಅವ್ರು ಮೈತ್ರಿ ಆಗಿದ್ದಾರೆ. ಲಾಸ್ಟ್ ಟೈಮ್ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಆಗಿದ್ದಾಗ ದೇವೇಗೌಡರು ನಿಂತಿದ್ರು, ಅವಾಗ ಸೋತಿದ್ರು. ಇವಾಗ ಯಾವ ರೀತಿ ಇದೆ ಹೈಪ್? ಯಾರಿಗೆ ಸಪೋರ್ಟ್ ಮಾಡ್ತಿದ್ದೀರಾ? ಯಾವ ಅಭ್ಯರ್ಥಿ ನಿಂತ್ರೆ ಚೆನ್ನಾಗಿರುತ್ತೆ ನಿಮ್ಮ ಕ್ಷೇತ್ರದಲ್ಲಿ?
ಅಭ್ಯರ್ಥಿಗಿನ್ನ ಮುಖ್ಯ ಇಲ್ಲಿ ಹೆಚ್ಚಿನದಾಗಿ ಸ್ಥಳೀಕರು ನಿಂತ್ರೆ ಬಹಳ ಅನುಕೂಲ ಆಗ್ತದೆ. ಈ ಬೇರೆ ಊರಿಂದ ಬಂದವ್ರನ್ನ ಸಾಮಾನ್ಯ ಜನ ಎಟಕ್ಸ್ಕೊಳ್ಳೋಕೆ ಬಹಳ ಕಷ್ಟ ಆಗ್ತದೆ. ಇಲ್ಲಿ ನಮ್ಮಲ್ಲಿ ತುಮಕೂರಲ್ಲಿ ಸ್ಥಳೀಕರಿಗೆ ಸ್ಥಾನ ಬಹಳಷ್ಟು ನಡೀತಾ ಇದೆ. ಈಗ ಹಾಲಿ ಇರುವಂತ MP Basavaraj ಅವರು ಸ್ಥಳೀಕರು, ಆದ್ರೆ ಅವರು ಈಗ ರಾಜಕೀಯ ನಿವೃತ್ತಿ ಹೊಂದುತ್ತೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಅವ್ರು ಯಾರಿಗೆ ಬೆಂಬಲ ಮಾಡ್ತಾರೆ ಅವ್ರನ್ನ ಹೋಗೋದು ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ಸೊ ಇಲ್ಲಿ ಮೊದ್ಲೇ ಇವಾಗ ನೋಡಿ, ಬಸವರಾಜ್ ಅವರು ಹಾಲಿ MP ಅವರು. ಸೊ ಇವಾಗ ವಿ ಸೋಮಣ್ಣ ಅವ್ರಿಗೂ ಒಂದು ಹೋಪ್ಸ್ ಇದೆ, ಯಾಕಂದ್ರೆ ಎಲ್ರು ಅವ್ರು ನಿಂತ್ರೆ ಗೆಲ್ತಾರೆ ಅಂತ ಹೇಳ್ತಿದ್ದಾರೆ. ಹಾಗೆ ಬಸವರಾಜ್ ಸರ್ ಅವರು ಕೂಡ ಸೋಮಣ್ಣ ಅವ್ರು ನಿಲ್ಲಿ ಅಂತ ಹೇಳ್ತಿದ್ದಾರೆ. ಹಾಗೆ ಕಾಂಗ್ರೆಸ್ ಕಡೆಯಿಂದ ಬಂದ್ರೆ ಭಾರತಿ ಅವ್ರು ನಿಲ್ತಿದ್ದಾರೆ, ಹಾಗೆ ಶ್ರೀನಿವಾಸ್ ಅವ್ರ ವೈಫ್ ಅವರು ನಿಲ್ತಿದ್ದಾರೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಥವಾ ಯಾರು ಕರೆಕ್ಟ್ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ? ಈ ಕಡೆ ಬಿಜೆಪಿನ, ಈ ಕಡೆ ಕಾಂಗ್ರೆಸ್?
ನಮ್ಮ ಕಡೆಯಿಂದ ಲೆಕ್ಕ ಹಾಕಿದ್ರೆ ಬಿಜೆಪಿ ಅಥವಾ ಕಾಂಗ್ರೆಸ್ ಎಲ್ಲ ಉತ್ತಮ ಅಭ್ಯರ್ಥಿ ಬರೋದು ಬಹಳ ಮುಖ್ಯ. ಅವರು ಇಂಡಿಪೆಂಡೆಂಟ್ ಆಗಿ ನಿಂತರು ನಮ್ಮ ತುಮಕೂರನ್ನ ಪ್ರತಿನಿಧಿಸಿ ನಮ್ಮ ಕರ್ನಾಟಕ ರಾಜ್ಯನ ಪ್ರತಿನಿಧಿಸುವಂತ ವ್ಯಕ್ತಿ ಬೇಕೀಗ.
ಮುದ್ದಹನುಮೇಗೌಡ್ರ ಬಗ್ಗೆ ಏನ್ ಹೇಳ್ತೀರಾ?
ಮುದ್ದಹನುಮೇಗೌಡರು ಸ್ವಲ್ಪ ಹಿರಿಯರ ಏನನ್ಬೋದು ಪೊಲಿಟಿಕಲ್ ಲೀಡರ್ ಅವರು. ಅವರು ಕೊಟ್ಟರೆ ಒಳ್ಳೆ ಚಾನ್ಸ್ ಇದೆ. It's a very good for Muddahanumegowda, I suggest. Yes.
Okay, so ಇದೇ ಪಕ್ಷ ಬರ್ಲಿ ಅಂತ ಹೇಳಿ ನಿಮ್ಗೆ ಆಸೆ ಇಲ್ಲ, ಒಳ್ಳೆ ಲೀಡರ್ ಬರ್ಲಿ ಅಂತ?
ಒಳ್ಳೆ ಲೀಡರ್ ಬಲ್ಲಿ ಅನ್ನೋದು, ಲೀಡರ್ ಯಾರೇ ಬಂದ್ರು ಅಲ್ಲಿ ಹೋಗ್ಬಿಟ್ಟು ಅವ್ರು ಫೈಟ್ ಮಾಡ್ಬೋದು. ಪಕ್ಷ ಅಂತನೇನು ಗೊಂದಲಗಳು ನಿಮಗೆ ಕಾಣ್ತಾ ಇದೆ, ಎಲ್ಲ ಗೊಂದಲಮಯ ಕುಂತಿದೆ. ಮುದ್ದಹನುಮೇಗೌಡರು ಬಂದ್ರೆ ಬಹಳಷ್ಟು ಅನುಕೂಲತೆ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಯಾಕಂದ್ರೆ ಹಿರಿಯರು ಅವರು.
ಹಿರಿಯರು ಬರ್ಲಿ ಅಂತ ಹೇಳಿ. ಸೊ ಇದಾಗಿತ್ತು ನಮ್ಮ ರವಿ ದರ್ಶನ್ ಹೋಟೆಲ್ ಮಾಲೀಕರ ಅಭಿಪ್ರಾಯ. ಬನ್ನಿ ಹಂಗೆ ನಮ್ಮ ತುಮಕೂರಿನ ಜನರನ್ನೆಲ್ಲ ಮಾತಾಡ್ಸ್ಕೊಂತ ಹೋಗ್ತೀನಿ. ಸೊ ಈ ಹೋಟೆಲ್ ಸಿಕ್ಕಾಪಟ್ಟೆ ಫೇಮಸ್. ಈ ಕಡೆ ಬಂದಾಗ ನೀವು ಇಡ್ಲಿ ದೋಸೆ ತಿನ್ಕೊಂಡು ಹೋಗ್ಬೋದು. ಹಂಗೆ ಪಕ್ಕದಲ್ಲಿ ಪವಿತ್ರ ಹೋಟೆಲ್ ಕೂಡ ಇದೆ. ಬನ್ನಿ ಮಾತಾಡ್ಸ್ಕೊಂತ ಹೋಗ್ತೀನಿ. ಯಾರು ನಿಂತ್ರೆ ಚೆನ್ನಾಗಿರುತ್ತೆ? ಬಸವರಾಜ್ ಅವರು ಹಾಲಿ MP ಅವ್ರು ನಿಂತ್ರೆ ಚೆನ್ನಾಗಿರುತ್ತಾ, ಅಥವಾ ವಿ ಸೋಮಣ್ಣ ಅವ್ರು ಬಂದ್ರೆ ಚೆನ್ನಾಗಿರುತ್ತಾ, ಅಥವಾ ex MLA Madhuswamy ಅವ್ರು ಬಂದ್ರೆ ಚೆನ್ನಾಗಿರುತ್ತಾ ಅಂತ ಹೇಳಿ ಜನರನ್ನ ಕೇಳೋಣ. ಹಂಗೆ ಕಾಂಗ್ರೆಸ್ ಕಡೆಯಿಂದ MLA ಮುದ್ದಹನುಮೇಗೌಡ್ರು ಅವ್ರಿಗೂ ಕೂಡ ಒಂದು ಹೋಪ್ಸ್ ಇದೆ. ಅದ್ರ ಜೊತೆಗೆ ಇನ್ನು ಗುಬ್ಬಿಯ MLA ಆಗಿರುವಂತ ಶ್ರೀನಿವಾಸ್ ಅವರ ವೈಫ್ ಭಾರತಿ ಶ್ರೀನಿವಾಸ್ ಅವರು, ಅವ್ರಿಗೂ ಕೂಡ ಒಂದು ಹೋಪ್ಸ್ ಇದೆ. ಸೊ ಯಾರಿಗ್ ಸಪೋರ್ಟ್ ಮಾಡ್ತಾರೆ ನೋಡೋಣ. ಹಲೋ ಸರ್, ನಮಸ್ಕಾರ.
ಹೇಳಿ ಮ್ಯಾಮ್.
ತುಮಕೂರ ನಿಮ್ಮೂರು?
ಇಲ್ಲಿ ಈ ಸತಿ MP ಎಲೆಕ್ಷನ್ಗೆ ಯಾರು ನಿಂತ ಚೆನ್ನಾಗಿರುತ್ತೆ?
ಮ್ಯಾಮ್, ಇನ್ನೂ ಕ್ಯಾಂಡಿಡೇಟ್ ಫೈನಲ್ ಆಗಿಲ್ಲ.
ಕ್ಯಾಂಡಿಡೇಟ್ ಫೈನಲ್ ಆಗಿದೆಯಲ್ಲ ಸರ್?
ಇನ್ನೂ ಯೋಚನೆ ಮಾಡ್ತಾ ಇದ್ದಾರೆ.
ನೀವ್ ಯಾರನ್ನ ಯೋಚನೆ ಮಾಡಿದ್ದೀರಾ?
ಇನ್ನೂ ಯಾರು ಮಾಡಿಲ್ಲ ನಮಗೆ. ಇನ್ನೂ BJPಯಿಂದ JDSಯಿಂದ ಎಲ್ಲ ಯಾರ್ಯಾರು ಮಾಡ್ತಾರೆ ನೋಡೋಣ. ಫೈನಲ್ ಆದ್ಮೇಲೆ ನೋಡೋಣ.
ಫೈನಲ್ ಆದ್ಮೇಲ? ಬಟ್ ಇವಾಗ ವಿ ಸೋಮಣ್ಣ ಅವ್ರು ಹೇಳ್ತಾರಂತಲ್ಲ, ಏನ್ ಹೇಳ್ತೀರಾ ಅವ್ರಿಗೆ? ನಿಮ್ ಕಡೆಯಿಂದ ಸಪೋರ್ಟ್ ಇದೆಯಾ ಹೇಗೆ?
ನಿಂತ್ಕೊಟ್ರೆ ಮಾಡೋಣ ಮ್ಯಾಮ್, ನೋಡೋಣ.
ಇನ್ನು ಬಸವರಾಜ್ ಅವರು ಹಾಲಿ MP, ಹಾ MP ಇದ್ದಾರೆ, ಅವರೇ ಇದ್ರೆ ಚೆನ್ನಾಗಿರುತ್ತೆ.
ಇದ್ದಾರೆ.
ಅವ್ರು ರಿಟೈರ್ಮೆಂಟ್ ಅನ್ನೋ ಘೋಷಿಸ್ತಿದಾರಲ್ಲ,
ಅವರು ಆಲೇ ಮುಂಚೆನೇ ಹೇಳಿದ್ದಾರೆ ರಿಟೈರ್ಮೆಂಟ್ ತೊಗೋತೀನಿ ಅಂತ. ಅವ್ರು ತೊಗೊಂಡಾಗ ಹೊಸ್ದಾಗಿ ಯಾರು ಕೊಡ್ತಾರೆ ನೋಡೋಣ.
ಅವ್ರು ತಗೋಬೇಕಾ ತಗೋಬಾರ್ದಾ?
ಮ್ಯಾಮ್, ತೊಗೊಂಡು ಓಕೆ, ಅವರು ಸ್ವಇಚ್ಛೆ ಗುಡ್. ಅದು ಒಂದು ಒಳ್ಳೆ ಟೈಮಲ್ಲೇ ಬಿಟ್ಕೊಟ್ಟಾಗ ಅವ್ರಿಗೂ ಒಂದು ವ್ಯಾಲ್ಯೂ ಇರುತ್ತೆ. ಅದು ಅವರು ಮಾಡ್ತಾ ಇದ್ದಾರೆ. ತೀರಾ ಆಗದೆ ಹೋದಾಗ ಬಿಟ್ಟಾಗ ಅದು ಜನರಿಗೂ ಬೇಕೋತಾರೆ, ಏನಪ್ಪ ಆಗಲಿಲ್ಲ ಅಂದ್ರೆ ಬೇಕಾ ಇವ್ರಿಗೆ ಅನ್ಸುತ್ತೆ. ಇವಾಗ ಗುಡ್ ಇದೆ.
ಈಗ ಕಾಂಗ್ರೆಸ್ ಬರ್ಲಿ ಅಂತೀರಾ, ಬಿಜೆಪಿ ಬರ್ಲಿ ಅಂತೀರಾ ಇಲ್ಲಿ?
ಮ್ಯಾಮ್, ನೋಡೋಣ, BJPನೇ ಬರಲಿ ಅನ್ಕೊಂಡಿದ್ದೀವಿ. ಯಾಕೆಂದ್ರೆ ಆಲ್ಮೋಸ್ಟು ಸೆಂಟ್ರಲ್ ಬರೋದು ಅದೇ ಇರೋದ್ರಿಂದ ಬರಲಿ.
ಬಿಜೆಪಿನೇ ಬರ್ಲಿ ಅಂತ. Thank you sir, thank you.